ನೀನ್ ನಡ್ಕೊಂಡ್ ಹೋಗು ಅಂತಿಲ್ಲ, ಕುತ್ಕೊಂಡ ಹೋಗು. ನೀನ್ ಹೋಗು.
ಸ್ನೇಹಿತರೆ, ನಾನು ನೋಡ್ತಾ ಇದ್ದಂತಹ ವಿಡಿಯೋ ಸ್ನೇಹಿತರೆ, ದೆವ್ವ ಬಿಡಿಸುತ್ತೇನೆ ಎಂದು ಹೇಳಿ ಮಹಿಳೆಯೊಬ್ಬರಿಗೆ ಚಿತ್ರಹಿಂಸೆ. ಈ ವಿಡಿಯೋ ನಾನು ನನಗೆ ಫಾರ್ವರ್ಡ್ ಆಗಿತ್ತು, ನೋಡ್ತಿದ್ದೆ ಸ್ನೇಹಿತರೆ. ಶಿವಮೊಗ್ಗ ಪ್ರಜ್ಞಾವಂತರ ನಾಡು, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ವಿಚಾರ ಕ್ರಾಂತಿಗೆ ಆಹ್ವಾನ ಅಂತ ಹೇಳಿ ವಿಚಾ ವೈಚಾರಿಕ ಕ್ರಾಂತಿಯನ್ನ ಹಬ್ಬಿಸಿದಂತಹ ಕುವೆಂಪು ಅವರು, ಅನಂತಮೂರ್ತಿ ಅವರು, ಪಿ ಲಂಕೇಶ್ ಲಂಕೇಶ್ ಅವರು, ಜಿ ಎಸ್ ಶಿವರುದ್ರಪ್ಪನವರು ನಮ್ಮ ಕರ್ನಾಟಕದ ಮತ್ತೊಬ್ಬ ರಾಷ್ಟ್ರಕವಿಗಳು. ಅಂಥ ಅವರು ಹುಟ್ಟಿದ ನಾಡು ನಮ್ಮ ಶಿವಮೊಗ್ಗ. ನಮ್ಮ ಶಾಂತವೇರಿ ಗೋಪಾಲ್ಗೌಡರು ಹುಟ್ಟಿದ ನಾಡವರು, ಅವರು ರಾಜಕೀಯ ಧುರೀಣರವರು, ಅಥವಾ ಸಮಾಜವಾದಿ ಚಿಂತನೆಯ ನಾಯಕರವರು. ಅಂತಹ ಒಂದು ಒಬ್ಬ ನಾಯಕರು ಹುಟ್ಟಿದಂತಹ ನಾಡು ಶಿವಮೊಗ್ಗ. ಅಂತ ಪ್ರಜ್ಞಾವಂತರ ನಾಡಲ್ಲಿ ಅಂತ ಒಂದು ದುರಂತದ ಘಟನೆ ಆಗಿದೆ ಅಂದ್ರೆ ಸ್ನೇಹಿತರೆ, ಒಬ್ಬ ಮಹಿಳೆಗೆ, ಒಬ್ಬರು ಮಧ್ಯವಯಸ್ಕ ಮಹಿಳೆಗೆ ದೆವ್ವ ಹಿಡಿದಿದೆ ಅಂತ ಹೇಳಿ ಅವ್ರ ಮಗ ಒಬ್ಬರು ಮ ದೆವ್ವ ಬಿಡಿಸ್ತೀನಿ ಅಂತ ಹೇಳುವಂತ ಒಬ್ರು ಇನ್ನೊಬ್ರು ಮಹಿಳೆ ಹತ್ರ ಕರ್ಕೊಂಡು ಹೋಗ್ತಾರೆ. ಆಕೆ ಇಲ್ಲಿ ಕ್ರೂರವಾಗಿ, ಆ ವಿಡಿಯೋನ ನಾನು ನಿಮ್ಗೆ ತೋರಿಸೋದು ಕೂಡ ನನಗೆ ನನಗೆ ಆಗ್ತಾ ಇಲ್ಲ ಸ್ನೇಹಿತರೆ. ಕ್ರೂರವಾಗಿ ಸುಮ್ಮನೆ ನಾವು ಯಾರಿಗೂ ಒಂದು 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 ಕಲ್ಲಿಗೆ ಕೂಡ ನಾವು ಅಷ್ಟು ಹೊಡೆಯೋಕ್ಕಾಗಲ್ಲ, ಅಷ್ಟು ಹೊಡೆದು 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 ಕೊನೆಗಾಕೆ ನಿತ್ರಾಣ ಆಗಿ ಪ್ರಜ್ಞಾ ಅರೆ ಅರೆ ಪ್ರಜ್ಞಾವಸ್ಥೆಯಲ್ಲಿ ಬಿದ್ದಾಗ ಆಮೇಲೆ ನೋಡಿದಾಗ ಆಕೆ ಪ್ರಾಣನೇ ಹೋಗಿದೆ, ತೀರ್ಕೊಂಡಿದ್ದಾರೆ. ಎಂಥ ದುರಂತ ಇದು. ನಾವು ಈ ಶತಮಾನದಲ್ಲಿ ನಮ್ಮ ಶುಭಾಂಶು ಶುಕ್ಲಾ ಅವರು ಮೇಲ್ಗಡೆ ನಮ್ಮ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಕೆಲಸ ಮಾಡ್ತಾರೆ, ನಮ್ಮ ಸುನೀತಾ ವಿಲಿಯಮ್ಸ್ ಅವರು ಅಂತರಿಕ್ಷಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ನಾವು ಮಾತಾಡ್ತಾ ಇದ್ದೀವಿ. ಇಂಡಿಯಾ ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ಅಂತೆಲ್ಲ ಮಾತಾಡ್ತೀವಿ. ಅಂಥ ಒಂದು ದೇಶದಲ್ಲಿ ನಾಡಲ್ಲಿ ಅಂಥ ಕೆಲಸ ಆಗ್ತಾ ಇದೆ. ತುಂಬ ಅಮಾನವೀಯ ಪೈಶಾಚಿಕ ಕೃತ್ಯ ಇದು. ದೆವ್ವ ಬಿಡಿಸ್ತೀವಿ, ಮಾಟ ಮಂತ್ರ ಮಾಡ್ತೀವಿ ಅಂತ ಹೇಳೋದೆಲ್ಲ ಪೈಶಾಚಿಕ ಕೃತ್ಯ ಇದು. ಇದನ್ನು ನಾನು ಖಂಡಿಸ್ತೀನಿ ಸ್ನೇಹಿತರೆ. ನಮ್ಮ ಜೊತೆಗೆ ಡಾಕ್ಟರ್ ಶಿವರಾಜ್ ಅವರು ಇದ್ದಾರೆ. ಶಿವರಾಜ್ ಅವರು ಮನಃಶಾಸ್ತ್ರದ ಪ್ರಾಧ್ಯಾಪಕರವರು, ಮನಃಶಾಸ್ತ್ರ ಪ್ರಾಧ್ಯಾಪಕರು, ಸೈಕಾಲಜಿ ಪ್ರೊಫೆಸರ್ ಅವರು. ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಶಿವರಾಜ್, ನಮಸ್ತೆ.
ನಮಸ್ತೆ ಸರ್.
ಸೊ ನೋಡಿ, ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರ ಈ ಕಾಲಮಾನದಲ್ಲಿದ್ದೇವೆ. ದೆವ್ವ ಬಿಡಿಸ್ತೀವಿ ಅಂತ ಹೇಳಿ ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಗೆ ಹೊಡೆದು ಹೊಡೆದು ಸಾಯಿಸಿರೋ ಘಟನೆ ಏನು, ಇದ್ರ ಇದರ ಮನೋವೈಜ್ಞಾನಿಕ ವಿಚಾರ ಏನಂತ ಹೇಳ ಅನ್ಸುತ್ತೆ?
ಅದೇ ಈಗ ಏನೋ ತುಂಬ ಅಡ್ವಾನ್ಸ್ ಆಗಿದೆ. ನಾವು ಇವಾಗ ನೀವು ಹೇಳ್ದಂಗೆ ಎಷ್ಟೊಂದು ವಿಚಾರಗಳು ಹೇಳಿದ್ರಿ, ಅಡ್ವಾನ್ಸ್ ಆಗಿದೆ, ಫೋರ್ತ್ ಎಕಾನಮಿ ಇಂಡಿಯಾ ಆಗಿದೆ, ಮೆಂಟಲ್ ಹೆಲ್ತ್ ಬಗ್ಗೆ ತುಂಬ ಫಂಡ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ನಿಮಾನ್ಸು ಅಥವಾ ದೊಡ್ಡ ದೊಡ್ಡ ಪ್ರತಿ ಜಿಲ್ಲೆಗಳು ಕೂಡ ಮಾನಸಿಕ ಆರೋಗ್ಯ ಕೇಂದ್ರಗಳಿಟ್ಕೊಂಡು ಈ ಥರದ ಕೌನ್ಸಿಲಿಂಗ್ ಮಾಡ್ತಿದ್ದಾರೆ.
ಹ್ಮ್
ಬಟ್ ನಂಗೆ ಅನ್ಸುತ್ತೆ ಇದು ತುಂಬ ದುರಂತದ ಘಟನೆ ಅಂತ ಅನ್ಸುತ್ತೆ ಇತ್ತೀಚಿನ ದಿನಗಳಲ್ಲಿ.
ಘಟನೆ ಹ್ಮ್
ನಮಗೆ ಇದು ಮರ್ತೇ ಹೋಗಿತ್ತು, ಈ ಥರ ದೆವ್ವ ಬರೋದು ಬಿಡಿಸೋದೆಲ್ಲ ನಾವು ಆಗಿನ ಕಾಲದಲ್ಲಿ ನಡೀತಿತ್ತು.
ಹ್ಮ್
ಆಗೆಲ್ಲ ಜಾಸ್ತಿ ಮೂಢನಂಬಿಕೆಗಳ ಆಧಾರದ ಮೇಲೆ ನಡೀತಿತ್ತು.
ಹ್ಮ್
ಈಗೇನಂದರೆ ಪ್ರಜ್ಞಾವಂತರಾಗಿದ್ದಾರೆ, ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ, ಇದೆಲ್ಲ ತಪ್ಪು ಅಂತ ಗೊತ್ತು.
ಹ್ಮ್
ಆದರೂ ಕೂಡ ಈಗ ಬಿಹೇವಿಯರಲ್ಲಿ ನಾವು ಎರಡು ಥರ ಇದು ಮಾಡ್ತೀವಿ, ವರ್ಗೀಕರಣ ಮಾಡ್ತೀವಿ. ಒಂದು ನಾರ್ಮಲ್ ಬಿಹೇವಿಯರ್, ಇನ್ನೊಂದು which goes against to the normal behaviour, ಅದನ್ನು ನಾವು ಅಬ್ನಾರ್ಮಲ್ ಬಿಹೇವಿಯರ್ ಅಂತೀವಿ, ಡಿವೇಟ್ ಆಗುತ್ತೆ ಅಂತ. ಈಗ ನೀವು ನಾನು ಈಗ ಸುತ್ತಮುತ್ತ ಜನ ಇರೋರೆಲ್ಲ ಅದು ನಾರ್ಮಲ್ ಬಿಹೇವಿಯರ್ ಅಬ್ಸರ್ವ್ ಮಾಡ್ದಾಗಲೇ ನಾವು ಹೇಳ್ಬೋದು.
ಹ್ಮ್
ಇನ್ನೊಬ್ರು ಅಬ್ನಾರ್ಮಲ್ ಬಿಹೇವಿಯರ್ ಅಂದರೆ ಏನಂದರೆ ಅವ್ರ ವರ್ತನೆಯಲ್ಲಿ ಬದಲಾವಣೆ ಆಗಿರುತ್ತೆ, ಅವ್ರ ಮಾತುಗಳಲ್ಲಿ ಬದಲಾವಣೆ ಆಗಿರುತ್ತೆ, ಅಥವಾ ಮುಖಭಾವಗಳಲ್ಲಿ ಬದಲಾವಣೆ ಆಗಿರುತ್ತೆ. ಆಗ ನಮ್ಗೆ ಅನ್ಸುತ್ತೆ ಇವ್ರು ಏನೋ ಏನೋ ಮಾನಸಿಕ ಕಾಯಿಲೆ ಇರ್ಬೋದು ಅಂತ. ಬಟ್ ಈ ಘಟನೆಯಲ್ಲಿ ಆ ಹೆಂಗಸು ಏನ ಅಂದರೆ,
ಯಾರೋ ತೀರ್ಕೊಂಡಂತ ಹೇಗೆ?
ತೀರ್ಕೊಂಡಂಥ ಮಧ್ಯವಯಸ್ಕಿನ ಹೆಂಗಸು ಅವ್ರಿಗೆ ಕಂಪ್ಲೀಟ್ ಆಗಿ ಅದು ಮನೋಕಾಯಿಲೆ, ಮನೋರೋಗ.
ಹ್ಮ್ ಅಂದ್ರೆ ಈ ದೆವ್ವ ಬಂದಿದೆ ಅಂತ ಏನು ಕರ್ಕೊಂಡು ಹೋದ್ರಲ್ಲ, ಆ- ಆ ದೆವ್ವ ಬಂದಿದೆ ಹೆಣ್ಮಗಳು, ಹೆಣ್ಮಗುದು ಅಥವಾ ತ- ತಾಯಿದು, ಅದು ಮನೋವ್ಯಾಧಿ ವ್ಯಾಧಿ ಅದು.
ಹ್ಞೂ ಹ್ಞೂ ಮನೋವ್ಯಾಧಿ. ಅವ್ರೇನು ಮಾಡಬೇಕಿತ್ತು, ಆ ಮನೋವ್ಯಾಧಿ ಅಬ್ಸರ್ವ್ ಮಾಡಿದ ತಕ್ಷಣ, ಬಟ್ ಇದೇ ಫಸ್ಟ್ ಟೈಮ್ ಆಗಿರಲ್ಲ ಹೆಂಗ್ಸ್ಗೆ, ಇದಕ್ಕೆ ಮುಂಚೆ ಹಿಸ್ಟ್ರಿ ಇರುತ್ತೆ.
ಹಾ. ಹಾ
ನಾವೇನು ಮಾಡ್ತೀವಿ, ಆ ವ್ಯಕ್ತಿನ ಕರೆದು ಪೂರ್ವಾಪರ ಇತಿಹಾಸನ ಕಲೆ ಹಾಕಿದಾಗ ಇದಕ್ಕೆ ಮುಂಚೆ ಏನೋ ಆಗಿರುತ್ತೆ, ಅನುಭವಗಳಾಗಿರುತ್ತೆ, ಸೈಕಾಲಜಿಕಲ್ಲಿ ಇಶ್ಯೂಸ್ ಇರುತ್ತೆ ಅವ್ರ ಮನೆಗಳಲ್ಲಿ, ಅಥವಾ ಈ ಹೆಂಗ್ಸನ್ನ ತುಂಬ ನೆಗ್ಲೆಕ್ಟ್ ಮಾಡಿರ್ತಾರೆ, ಪ್ರೀತಿ ಕೊಟ್ಟಿರಲ್ಲ, ಅಥವಾ ಗಂಡ ಹೆಂಡತಿ ನಡುವೆ ಜಗಳ ಆಗಿರುತ್ತೆ, ಅಥವಾ ಇಡೀ ಮನೆಯಲ್ಲಿ ಅವ್ರನ್ನ ಸೈಡ್ ಲೈನ್ ಮಾಡಿರ್ತಾರೆ, ಅವ್ರಿಗೆ ಏನೋ ವಿಶಸ್ ಇರುತ್ತೆ, ಅದನ್ನೆಲ್ಲ ಯಾವುದು ಕೂಡ ಫುಲ್ಫಿಲ್ ಮಾಡ್ಕೊಂಡಿರಲ್ಲ, ಅಥವಾ ಆ ಹೆಂಗ್ಸ್ಗೆ ಚೈಲ್ಡ್ಹುಡ್ಡಲ್ಲಿ ಟ್ರೊಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅಥವಾ ಅಹಿತಕರವಾದ ಘಟನೆಗಳಾಗಿರ್ಬೋದು, ಅಬ್ಯೂಸ್ ಮಾಡಿರ್ಬೋದು.
ಹ್ಮ್ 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 ಹ್ಮ್
ಈ ರೀತಿ ಇದ್ದಾಗ ಏನಾಗುತ್ತೆ, ಈ ರೀತಿ ವರ್ತನೆಗಳಿದ್ದಾಗ ಒಂದು ರೀತಿ ಇದು ಡಿಫೆನ್ಸ್ ಮೆಕ್ಯಾನಿಸಮ್ ಥರ ಕೆಲವೊಮ್ಮೆ ಅನ್ಕಾನ್ಷಿಯಸ್ಲಿ ಆಲ್ಟರ್ಡ್ ಆಗಿಬಿಡುತ್ತೆ ಅವ್ರ ಮನಸ್ಸು, ಅವ್ರಿಗೆ ಗೊತ್ತಿರಲ್ಲ ಏನಾಗ್ತಿದೆ ಅಂತ.
ಹ್ಮ್ ಹ್ಮ್
ಈ ಆ ಹೆಂಗ್ಸ್ಗೆ ಏನಾಗಿದೆ, ಪೊಸೆಷನ್ ಆಗಿದೆ, ಅನ್ಕಾನ್ಷಿಯಸ್ಲಿ ಏನಿತ್ತು ಅದೆಲ್ಲನೂ ಕೂಡ ಡಿಫೆನ್ಸ್ ಮೆಕ್ಯಾನಿಸಮ್ ಥರ ಹೊರಗಡೆ ಬಂದಿದೆ.
ಹ್ಮ್ ಹ್ಮ್
ಆ ರೀತಿ ಇದ್ದಾಗ ನಾವೇನು ಮಾಡಬೇಕಿತ್ತು, ಒಳ್ಳೆ ಸೈಕಾಲಜಿಸ್ಟ್ ಹತ್ರ ಅಥವಾ ಮನೋರೋಗ ತಜ್ಞರು, ಸೈಕಿಯಾಟ್ರಿಸ್ಟ್ ಅಂತ ಕರಿತೀವಿ, ಅಥವಾ ಶಿವಮೊಗ್ಗದಲ್ಲೇ ಅಶೋಕ್ ಪೈ ಅವ್ರದ್ದು ಕ್ಲಿನಿಕ್ ಇದೆ, Manasa nursing and psychiatric hospital ಅಂತ ಇದೆ, ತುಂಬ ಫೇಮಸ್ ಅದು ಕೂಡ.
ಕ್ಲಿನಿಕ್ ಹಾಂ ಹ್ಮ್
ಅಲ್ಲಿ ಹೋಗಿ ಅವ್ರು ಕನ್ಸಲ್ಟ್ ಮಾಡಿದಿದ್ರೆ ಸೈಕಿಯಾಟ್ರಿಸ್ಟ್ ಮೀಟ್ ಮಾಡಿ ಅವ್ರಿಗೆ ಮಾತ್ರೆಗಳನ್ನ ಕೊಟ್ಟು ಕೌನ್ಸ್ಲಿಂಗ್ ಮಾಡಿ ಅವ್ರನ್ನ ಪಾರಾಗಿ ಬರ್ಬೋದಿತ್ತು. And most of psychological disorders is is a treatable.
ಹ್ಮ್
ಅದನ್ನು ನಾವು ಮ್ಯಾನೇಜ್ ಮಾಡ್ತೀವಿ, ಮೆಡಿಕೇಷನ್ ಇದೆ, ಥೆರಪಿ ಪ್ಲಾನ್ಗಳು ಮಾಡಿಕೊಂಡು ಅದನ್ನು ಓವರ್ಕಮ್ ಮಾಡ್ತೀವಿ. ತುಂಬ ಇತ್ತೀಚಿನ ದಿನಗಳಲ್ಲಿ ಈ ಥರದ್ದು ರೇರ್ ಕೇಸ್ ಈ ಥರದ್ದು ಬಂದಿರೋದು.
ಹ್ಮ್ ಹ್ಮ್
ಬಟ್ ಅವರ ಮಗನೋ ಅಥವಾ ಯಾರು ಸಂಬಂಧಿಕರೋ ಗೊತ್ತಿಲ್ಲ, they are uneducated ಇರ್ಬೋದು, ಅಥವಾ ಸೊಸೈಟಿದು ಕೂಡ ರೋಲ್ ಇದೆ, ಅಥವಾ ನೆರೆಹೊರೆಯವರು ಕೂಡ ರೋಲ್ ಇದೆ. ಬಟ್ ಇದು ಮೂಢನಂಬಿಕೆ.
ಹ್ಮ್
ಈಗ ದೆವ್ವ ದೇವ್ರು ಬರೋದು ಅದು ಸೈಕಾಲಜಿನಲ್ಲಿ ನಾವು ವಿಶ್ಲೇಷಣೆ ಮಾಡಿದಾಗ ಅದು ಮನೋಕಾಯಿಲೆ, ಯಾವುದೇ ಥರದ್ದು ಮೂಢನಂಬಿಕೆ ಅಲ್ಲ, ಮೂಢನಂಬಿಕೆಯಿಂದಾನೇ ಇರೋದು ಅದು.
ಹ್ಮ್ ಹ್ಮ್ ಹ್ಮ್
ಈಗ ವೈಜ್ಞಾನಿಕವಾಗಿ ಮನೋವಿಜ್ಞಾನ ತುಂಬ ಅಡ್ವಾನ್ಸ್ ಆಗಿದೆ ಈಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಸೊ ಅದೆಲ್ಲ ಟ್ರೀಟಬಲ್ ಕಾಯಿಲೆ ಅಂತ ನಾವು ಕರಿತೀವಿ.
ಹ್ಮ್ ಹ್ಮ್ ಅಂದ್ರೆ ಅವ್ರು ಅವ್ರು ಮಾಡಿರೋದು ಒಬ್ಬ ಮಾನಸಿಕ ವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕಾದ ಹೆಣ್ಮಗಳನ್ನ ತಗೊಂಡೋಗಿ ಈ ತರ ದೇವಭೂತ ಬಿಡಿಸಿ ಅಂತ ಯಾರೋ ಕರ್ಕೊಂಡು ಕೊಲೆ ಮಾಡಿದ್ದಾರೆ ಆಕ್ಚುಲಿ.
ಹ್ಞೂ ಎಕ್ಸಾಕ್ಟ್ಲಿ, ಕೊಲೆ ಮಾಡಿದ್ದಾರೆ, ಇದು ಕೊಲೆ ಕೊಲೆ ಸೈಕಾಲಜಿಕಲ್ ಮರ್ಡರ್ ಇದು.
ಅಂದ್ರೆ ಇದು ಇದು ಶುದ್ಧ ಕೊಲೆ, ಇದು ನೋಡಿ. ಅಂಡ್ ಈ ಕೊಲೆ ಮಾಡಿದ್ದು ಬರೀ ಹೊಡೆದಾಕಿ ಇಲ್ಲ, ಈ ಕರ್ಕೊಂಡೋದ್ರು ತಪ್ಪಿದೆ.
ಹ್ಞೂ ಹೌದು, ಈಕ್ವಲ್ಲಿ ಅವರು ಕೂಡ ರೆಸ್ಪಾನ್ಸಿಬಲ್ ಈ ವಿಷಯದಲ್ಲಿ.
ಹಾಗಾಗಿ ಹಾಗಾಗಿ ಆ ತಾಯಿನ, ಸತ್ತಂತ ತಾಯಿನ ಕರ್ಕೊಂಡೋದ ಮಗ, ಅವ್ರನ್ನ ಕರ್ಕೊಂಡು ಹೋಗೋಕ್ ಕಾರಣ ಆದವರು ಮತ್ತು ಹೊಡೆದು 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 ಚಿತ್ರಹಿಂಸೆ ಮಾಡಿ ಕೊಲ್ತಿದಾರಲ್ಲ ಈ ವಿಡಿಯೋದಲ್ಲಿ, ಅವರೆಲ್ಲರನ್ನೂ ಬಹಳ ಕ್ಯಾಪಿಟಲ್ ಪನಿಷ್ಮೆಂಟ್ ಒಳಪಡಿಸಲೇಬೇಕಾದಂಥ ಅನಿವಾರ್ಯತೆ. ಇಲ್ಲ ಅಂದ್ರೆ ಇದು ತುಂಬಾ ಹೆಚ್ಚಾಗುತ್ತೆ ಸ್ನೇಹಿತರೆ. ಒಂದು ಮನೋವೈಜ್ಞಾನಿಕ ಕಾಯಿಲೆ, ಒಂದು ಮನಸ್ಸಿಗೆ ಸಂಬಂಧಪಟ್ಟ ಕಾಯಿಲೆ, ದೇಹಕ್ಕೆ ಹೇಗೆ ಕಾಯಿಲೆ ಬರುತ್ತಲ್ಲ ಹಾಗೆ ಮನಸ್ಸಿಗೂ ಕಾಯಿಲೆಗಳು ಬರುತ್ತೆ ಅನ್ನೋದನ್ನೇ ಅರ್ಥ ಮಾಡ್ಕೊಳಕ್ಕಾಗದೇ ಇರುವಂತ ಇವ್ರಿಗೆ ಮತ್ತು ಕರ್ಕೊಂಡು ಹೋಗಿ ಅಷ್ಟು ಕೊಲೆ ಮಾಡಿದ ಅವ್ರಿಗೆ ಎಲ್ರಿಗೂ ಶಿಕ್ಷೆ ಆಗಲೇಬೇಕು. ಸೊ ಇವೆಲ್ಲವೂ ಪರಿಹಾರ ಕೂಡ ಇದೆ ಇವಕ್ಕೆಲ್ಲ, ವಿಜ್ಞಾನದಲ್ಲಿ ಹ್ಞೂ ಹ್ಞೂ ಸೊ ಹಾಗಾಗಲಿ ಅಂತ ಕೇಳ್ಕೊತೇನೆ.
ಹೌದು ಸರ್, ಪರಿ ಪರಿಹಾರ ಇದೆ. ಹ್ಞೂ ರೈಟ್ ಟೈಮಲ್ಲಿ ರೈಟ್ ಪರ್ಸನ್ ಹತ್ರ ಅಥವಾ ರೈಟ್ ಪ್ಲೇಸ್ಗೆ ಕರ್ಕೊಂಡು ಹೋದ್ರೆ ಟ್ರೀಟಬಲ್ ಇವೆಲ್ಲ ಕೂಡ.
ಹ್ಞೂ ಹ್ಞೂ ಈಗ ನೋಡಿ, ಉದಾಹರಣೆಗೆ ಒಂಟಿತನದಲ್ಲಿ ಒದ್ದಾಡ್ತಿರ್ತಾರೆ, ಖಿನ್ನತೆ ಬರುತ್ತೆ, ಡಿಪ್ರೆಷನ್ ಬರುತ್ತೆ.
ಹ್ಞೂ ಖಿನ್ನತೆಗಳು, ಹೌದು,
ಸೊ ಅಥವಾ ಅವ್ರಿಗೇನೋ ಒಂದು ಸ್ಟ್ರೆಸ್ ಇದಾಗುತ್ತೆ.
ಚೈಲ್ಡ್ಹುಡ್ ಅಬ್ಯೂಸ್ ಆಗಿರುತ್ತೆ, ಫ್ಯಾಮಿಲಿನಲ್ಲಿ ಅವ್ರನ್ನ ಸರಿಯಾಗಿ ಟ್ರೀಟ್ ಮಾಡಿರಲ್ಲ, ಅಥವಾ ಗಂಡ ಹೆಂಡತಿ ಜಗಳ ಆಗ್ತಿರುತ್ತೆ.
ಹ್ಞೂ
ಅವ್ರೇನು ಮಾಡ್ತಾರೆ, ಒಂದು ಹೆಣ್ಣು ಅಬಲೆ ಅಂದ್ಬಿಟ್ಟು ಎಲ್ಲೂ ಕೂಡ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸ್ಪೇಸ್ ಇರಲ್ಲ ಅವ್ರಿಗೆ. ಈ ಥರದ ವಿಚಾರಗಳೇನಾಗುತ್ತೆ, ಮನೋರೋಗ ಲಕ್ಷಣಗಳಾಗಿ ತೋರಿಸ್ಕೊಳ್ಳುತ್ತೆ, ಮ್ಯಾನಿಫೆಸ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಆಗ ನಾವು ಸೈಕಿಯಾಟ್ರಿಸ್ಟು ಏನೋ ಸೈಕಿಯಾಟ್ರಿ ಆಸ್ಪತ್ರೆ ಅಲ್ಲಿ ಒಂದಷ್ಟು ದಿನ ಅಡ್ಮಿಟ್ ಮಾಡ್ಕೊಂಡು ಅದಕ್ಕೆ ಟ್ರೀಟ್ ಮಾಡ್ತಾರೆ.
ಆ್ಯಂಡ್ ಬೆಂಗಳೂರಿನಲ್ಲಿ ನೀವೇನಾದರೂ ತೋರಿಸ್ತೀರಿ ಅನ್ನೋದಾಯ್ತು ಅಂತಂದರೆ ನಮ್ಮ ಚಂದ್ರಶೇಖರ್ ಅವ್ರದ್ದು, ಸಿ ಆರ್ ಚಂದ್ರಶೇಖರ್ ಅವರ ಖ್ಯಾತ ಮನೋವೈದ್ಯರವರು, ಸೈಕಿಯಾಟ್ರಿಸ್ಟ್ ಅವರ ಸಮಾಧಾನ ಅಂತ ಒಂದು ಕೇಂದ್ರ ಇದೆ ನಮ್ಮ ಬನ್ನೇರುಘಟ್ಟ ರಸ್ತೆ ಅರಕೆರೆ ಹತ್ರ ಅವ್ರದ್ದು ಮೈಕೋ ಲೇಔಟ್, ಅರಕೆರೆ ಮೈಕೋ ಲೇಔಟು ಸಮಾಧಾನ ಅಂತ ಸೆಂಟರ್ ಇದೆ. ತುಂಬ ತುಂಬ ನಾಮಿನಲ್ ಫೀಸ್, ಆಲ್ಮೋಸ್ಟ್ ಫೀಸ್ ತಗೊಳ್ಳಲ್ಲ ಅವರು, ಐವತ್ತು ರೂಪಾಯಿ ಕೂಡ ತಗೊಳ್ಳಲ್ಲ ಅವರು. ಅಷ್ಟು ಕಡಿಮೆ ಫೀಸಲ್ಲಿ ತುಂಬ ಉತ್ತಮ ಚಿಕಿತ್ಸೆನ ನಮ್ಮ ಸಿ ಆರ್ ಚಂದ್ರಶೇಖರ್ ಮತ್ತು ಅವ್ರ ತಂಡ ಒದಗಿಸುತ್ತೆ. ಅಲ್ಲಿಗೆ ಹೋಗಿ, ಇಲ್ಲಾಂದರೆ ಕರ್ನಾಟಕದಾದ್ಯಂತ ಒಳ್ಳೊಳ್ಳೆ ಆಸ್ಪತ್ರೆಗಳಿದ್ದಾವೆ. ಧಾರವಾಡದಲ್ಲಿ ನಾವೇನೆ ಡಾಕ್ಟರ್ ಆನಂದ್ ಪಾಂಡುರಂಗಿ ಅವರು, ಡಾಕ್ಟರ್ ಆನಂದ್ ಪಾಂಡುರಂಗಿ ಅವರು, ಅವ್ರ ಕುಟುಂಬ, ಅವ್ರ ಅವ್ರ ಪತ್ನಿ, ಅವ್ರ ಸೊಸೆ, ಮಗ ಎಲ್ಲರೂ ಇದೇ ಕೆಲಸ ಮಾಡ್ತಾರೆ ಮನೋ ಮನೋವಿಜ್ಞಾನ ಮತ್ತು ಮನಃಶಾಸ್ತ್ರದಲ್ಲಿ. ಅಲ್ಲಿಗಾದ್ರೂ ಹೋಗಿ ಉತ್ತರ ಕರ್ನಾಟಕದವರಾದ್ರೆ ಈ ಥರ ಮಾಡೋದು ಬಿಟ್ಬಿಟ್ಟು ಅವ್ರು ಕರ್ಕೊಂಡೋಗಿ ಹೊಡೆದು ಹೊಡೆದು ಚಿತ್ರಹಿಂಸೆ ಕೊಟ್ಟು, ಮೊದಲೇ ಆಕೆಗೆ ಮಾನಸಿಕವಾಗಿ ಅಷ್ಟು ಒದ್ದಾಟದಲ್ಲಿರುವಂಥ ಆಕೆಗೆ ದೈಹಿಕವಾಗಿ ಕೊಟ್ಟು ಹಿಂಸೆ ಕೊಟ್ಟು ಸಾಯಿಸುವಂಥದ್ದು ಎಷ್ಟು ಅಮಾನವೀಯ ಈ ಸಮಾಜದಲ್ಲಿ. ನಾವು ಯೋಚನೆ ಮಾಡೋಣ. ಆ ತಾಯಿಗಾದ ನೋವು ಬೇರೆ ಯಾರಿಗೂ ಆಗೋದು ಬೇಡ. ನಿಮ್ಮಲ್ಲಿ ಯಾರಾದರೂ ಈ ಥರ ಸಮಸ್ಯೆ ಇರೋರಿದ್ರೆ ದಯವಿಟ್ಟು ಅವ್ರನ್ನ ಈ ರೀತಿ ಚಿತ್ರಹಿಂಸೆ ಗುರಿಪಡಿಸೋದು ಬಿಟ್ಟು ಮನೋವೈದ್ಯರ ಬಳಿ ಕರ್ಕೊಂಡು ಹೋಗಿ ಪ್ಲೀಸ್. ಧನ್ಯವಾದ ಶಿವರಾಜ್ ಅವ್ರಿಗೆ.
Thank you.